ಪೂಜಾರವರ ಈ ಪ್ರಕರಣದಲ್ಲಿ ಆರೋಪಿಯಾಗಿರುವ ಶ್ರೀಕೃಷ್ಣನಿಗೆ ಮಾನ್ಯ ಹೈಕೋರ್ಟ್ ಬೇಲ್ ಕೊಟ್ಟಿದೆ. ಆ ಬೇಲ್ ಸಿಕ್ಕಿದ ಕೂಡಲೇ ಇವರು ಇವ್ರ ಕುಟುಂಬದವರೆಲ್ಲ ತುಂಬ ಆತಂಕಕ್ಕೆ ಒಳಗಾಗ್ಬಿಟ್ಟಿದ್ರು. ಟ್ರಯಲ್ ನಡಿಬೇಕು, ಡಿ ಎನ್ ಎ ರಿಪೋರ್ಟ್ ಬರಬೇಕು, ಇದೆಲ್ಲ ಆದ ನಂತರ ನಿಮಗೆ ನ್ಯಾಯ ಸಿಗುತ್ತೆ, ಭಯ ಪಡಬೇಡಿ ಅಂತ ಅವ್ರಿಗೆ ಧೈರ್ಯ ತುಂಬೋದಕ್ಕೋಸ್ಕರನೇ ನಾನು ಕುಟುಂಬ ಸಮೇತ ಬಂದು ನಮ್ಮ ಕುಲದೇವತೆ ಕಾಳಿಕಾದೇವಿ, ಬಾರ್ಕೂರು ಶ್ರೀ ಕಾಳಿಕಾದೇವಿ ದರ್ಶನ ಮಾಡಿಸಿ, ಮತ್ತು ಶ್ರೀಮಠಕ್ಕೆ ಹೋಗಿ ಕೃಷ್ಣನ ದರ್ಶನ ಮಾಡಿಸಿ, ಅಲ್ಲಿ ಮಠಾಧಿಪತಿಗಳ ಜೊತೆ ಈ ಹುಡುಗಿಗೆ ಒಳ್ಳೇದಾಗಬೇಕು, ಆ ಮಗುವಿಗೆ ಒಳ್ಳೇದಾಗಬೇಕು ಅಂತ ಆಶೀರ್ವಾದ ಮಾಡಿ ಅಂತ ಸ್ವಾಮೀಜಿಗಳಲ್ಲಿ ಕೇಳಿಕೊಂಡು, ಇಂಥ ಪ್ರಕರಣಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗಬೇಕು.
ಶ್ರೀಕೃಷ್ಣನಿಗೆ ಹೈಕೋರ್ಟ್ನಿಂದ ಜಾಮೀನು ಹಿನ್ನೆಲೆ ಪೂಜಾ ಕುಟುಂಬ ಭೇಟಿಯಾದ ಕೆಪಿ ನಂಜುಂಡಿ. ಪುತ್ತೂರಿನಲ್ಲಿ ಭೇಟಿಯಾಗಿ ಯೋಗಕ್ಷೇಮ ವಿಚಾರಣೆ. ಪೂಜಾ ಕುಟುಂಬದ ಜೊತೆ K P Nanjundi temple run. Udupi Krishnamatha ಬಾರ್ಕೂರಿನ ಕಾಳಿಕಾಂಬ ದೇವಸ್ಥಾನಕ್ಕೆ ಭೇಟಿ. ಜಾಮೀನು ಸಿಕ್ತು, ಎಲ್ಲವೂ ಮುಗಿದೇ ಹೋಯ್ತು ಅಂತಲ್ಲ, ಜಾಮೀನು ಸಿಕ್ಕಿರೋದು ಕಾನೂನಿನ ಒಂದು ಪ್ರಕ್ರಿಯೆ. ಎಲ್ಲಾ ಸಾಕ್ಷಿಗಳನ್ನ ಶ್ರೀಕೃಷ್ಣನಿಂದ ಪಡ್ಕೊಳ್ಳಲಾಗಿದೆ. ಸದ್ಯ ಸಂತ್ರಸ್ತ ಕುಟುಂಬಕ್ಕೆ ಧೈರ್ಯ ತುಂಬೋದಕ್ಕೆ ಬಂದಿದ್ದೇನೆ. ಪೂಜಾಳನ್ನ ಅವರ ಕುಟುಂಬದ ಜೊತೆ ದೇವಸ್ಥಾನಕ್ಕೆ ಕರೆತಂದಿದ್ದೇನೆ. ಅವರಿಗೆ ಮಾನಸಿಕವಾಗಿ ಆತ್ಮಸ್ಥೈರ್ಯ ತುಂಬೋದಕ್ಕೆ ನಿಂತಿದ್ದೇನೆ. ಪಬ್ಲಿಕ್ ಇಂಪ್ಯಾಕ್ಟ್ಗೆ ಕೆಪಿ ನಂಜುಂಡಿ ಹೇಳಿಕೆ. ಶ್ರೀಕೃಷ್ಣನಿಗೆ ಹೈಕೋರ್ಟ್ನಿಂದ ಜಾಮೀನು ಮಂಜೂರಾದ ಬೆನ್ನಲ್ಲೇ ಪೂಜಾ ಕುಟುಂಬವನ್ನ ಭೇಟಿಯಾಗಿ ಕೆಪಿ ನಂಜುಂಡಿ ಯೋಗಕ್ಷೇಮವನ್ನ ವಿಚಾರಿಸಿದ್ದಾರೆ. ಜೊತೆಗೆ ಟೆಂಪಲ್ ರನ್ ನಡೆಸಿದ್ದಾರೆ. ಪೂಜಾ ಕುಟುಂಬದ ಜೊತೆ ಉಡುಪಿಯ ಶ್ರೀಕೃಷ್ಣ ಮಠ ಹಾಗೆ ಬಾರ್ಕೂರಿನ ಕಾಳಿಕಾಂಬ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಕೆಪಿ ನಂಜುಂಡಿ ಮಾತನಾಡಿದ್ದಾರೆ. ಉಡುಪಿ ಶ್ರೀಕೃಷ್ಣ ಮಠ ಹಾಗೆ ಬಾರ್ಕೂರಿನ ಕಾಳಿಕಾಂಬ ದೇವಸ್ಥಾನಕ್ಕೆ ಪೂಜಾ ಕುಟುಂಬವನ್ನ ಕರ್ಕೊಂಡು ಬಂದಿದ್ದೇನೆ. ಜಾಮೀನು ಸಿಕ್ಕಿದ ತಕ್ಷಣ ಎಲ್ಲವೂ ಮುಗ್ದೇ ಹೋಯ್ತು ಅಂತಲ್ಲ, ಎಲ್ಲಾ ಸಾಕ್ಷಿಗಳನ್ನ ಶ್ರೀಕೃಷ್ಣನಿಂದ ಪಡ್ಕೊಳ್ಳಲಾಗಿದೆ. ಸದ್ಯ ಸಂತ್ರಸ್ತ ಕುಟುಂಬಕ್ಕೆ ಧೈರ್ಯ ತುಂಬೋದಕ್ಕೆ ನಾನು ಬಂದಿದ್ದೀನಿ. ಹಾಗಾಗಿ ಪೂಜಾ ಕುಟುಂಬದ ಜೊತೆ ದೇವಸ್ಥಾನಕ್ಕೆ ಬಂದಿದ್ದೇನೆ. ಅವರಿಗೆ ಮಾನಸಿಕವಾಗಿ ಆತ್ಮಸ್ಥೈರ್ಯ ತುಂಬೋದಕ್ಕೆ ನಿಂತಿದ್ದೇನೆ ಅಂತ ಕೆಪಿ ನಂಜುಂಡಿ ಹೇಳಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಆರಂಭದಿಂದ ಕೂಡ ಕೆಪಿ ನಂಜುಂಡಿ ಅವರು ಪೂಜಾ ಕುಟುಂಬದ ಬೆಂಬಲಕ್ಕೆ ನಿಂತಿದ್ದಾರೆ. ಅವರಿಗೆ ಎಲ್ಲಾ ರೀತಿಯಾದಂತಹ ಸಹಾಯವನ್ನ ಮಾಡ್ತಲೇ ಬಂದಿದ್ದಾರೆ. ಇದೀಗ ಜಾಮೀನು ಸಿಕ್ಕಂತಹ ಬೆನ್ನಲ್ಲೇ ಅವರ ಕುಟುಂಬವನ್ನ ಭೇಟಿಯಾಗಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಕೆಪಿ ನಂಜುಂಡಿ ಮಾಡಿದ್ದಾರೆ.
ಬನ್ನಿ ಅಣ್ಣ, ಬನ್ನಿ.
ನೀವೆಲ್ಲ ಇಲ್ಲಿ ನನ್ನ ಮಗಳು, ನನ್ನ ನನ್ನ ಹೆಂಡತಿ, ನನ್ನ ಮಗಳು, ಅವ್ನು ನನ್ನ ಮಗ ಎಲ್ಲ ಲಂಡನ್ನಲ್ಲಿದ್ದಾರೆ, ಓದ್ತಾ ಇದ್ದಾರೆ.
ಹೌದು.
ಈಗ ಬಂದಿದ್ದಾರೆ ಎಲ್ಲ.
ಎಲ್ಲಿ ಲಂಡನ್?
Kent Kent South London.
ಅವರು
ನಮ್ಮ ಮಠ ಇದೆ ಅಲ್ಲಿ,
ಹಾಂ.
ಸೈಂಟ್ ಆಲ್ಬನ್ಸ್ ಅಲ್ಲಿ. ಒಮ್ಮೆ ಹೋಗಿ ಕೃಷ್ಣವೃಂದಾವನ. ಏನು ಓದ್ತಾ ಇದ್ದೀರಿ?
ಎಂ ಬಿ ಎ ಮುಗಿತು.
ಏನಾದ್ರು?
ಈಗ ಫೈನಲ್ ಅಲ್ಲೇ. ಹಾಂ, ಆಹಾ, ಪೂಜೆ ಇಲ್ಲ. ಸಾಕು ಸಾಕು.
ಮೇಲ್ಗಡೆ
ಅವೆಲ್ಲ ಏನು ಮಾತೇ ಬೇಡ. ಶಿವ ಅಂತ ದರ್ಶನ ಆಯ್ತಾ ಹುಡುಗಿಗೆ? ಬನ್ನಿ ಈ ಕಡೆ.
ವ್ಯವಹಾರ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣಿಸ್ಬೇಕು. ಮನೆಯಲ್ಲಿ ಲಕ್ಷ್ಮೀ ಜೊತೆಗಾಗಿ ಸದಾಲಕ್ಷ್ಮೀ ಕಟಾಕ್ಷ ಸುಖ ಶಾಂತಿ ನೆಮ್ಮದಿ ಭಗವಂತ ಯೋಗಾತ್ಮಾರ್ಜನ ಅನುಗ್ರಹಿಸಿ ಕಾಪಾಡಬೇಕಂತ ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ. ಓಂ ಐಶ್ವರ್ಯ ಶತ್ರುಹಾನಿ ಪರವ ಮೋಕ್ಷಸ್ಥೂರ್ಯ ಸಾನ್ನಿಧ್ಯಂ ತಮೇಹಿ ಇಷ್ಟಾರ್ಥ ಸಂಕಲ್ಪ ಸಿದ್ಧಿರಸ್ತು.
ಸರಿ. ಓಹೋ, ಏನ್ ಕಣ್ಣೊಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ಪೂಜಾರವರ ಈ ಪ್ರಕರಣದಲ್ಲಿ ಆರೋಪಿಯಾಗಿರುವ ಶ್ರೀಕೃಷ್ಣನಿಗೆ ಮಾನ್ಯ ಹೈಕೋರ್ಟು ಬೇಲ್ ಕೊಟ್ಟಿದೆ. ಆ ಬೇಲ್ ಸಿಕ್ಕಿದ ಕೂಡಲೇ ಇವರು ಇವ್ರ ಕುಟುಂಬದವರೆಲ್ಲ ತುಂಬ ಆತಂಕಕ್ಕೆ ಒಳಗಾಗ್ಬಿಟ್ಟಿದ್ರು. ಓ, ಬೇಲ್ ಸಿಕ್ಕಿದ ತಕ್ಷಣವೇ ಅವರು ನಿರಪರಾಧಿ ಆಗ್ಬಿಟ್ರಲ್ಲ ಅನ್ನುವಂಥ ಮನೋಭಾವ ಇವ್ರದ್ದಲ್ಲ. ಅದಕ್ಕೆ ನಾನು ಬಂದು ಅವ್ರಿಗೆ ಧೈರ್ಯ ಹೇಳಬೇಕು. ಕೋರ್ಟಿನಲ್ಲಿ ನಡೆಯೋ ಇಂಥ ಪ್ರಕರಣಗಳಲ್ಲಿ ಬೇಲ್ ಸಿಕ್ಕೋದು ಸಹಜ. ಯಾಕಪ್ಪ ಅಂದರೆ ಅರವತ್ತು ದಿವಸದಲ್ಲಿ ಪ್ರಕರಣಕ್ಕೆ ಚಾರ್ಜ್ ಶೀಟ್ ಪೊಲೀಸರು ಹಾಕಬೇಕು. ಮತ್ತು ಏನು ಡಿ ಎನ್ ಎ ಟೆಸ್ಟ್ ಇದೆ, ಅದು ಕೂಡ ಅರವತ್ತು ದಿವಸದಲ್ಲಿ ಮಾಡಬೇಕಾಗಿತ್ತು. ಅದೆಲ್ಲವನ್ನು ಕೂಡ ಮುಗಿದಿದೆ. ಮಾನ್ಯ ನ್ಯಾಯಾಧೀಶರ ಸಮಕ್ಷಮದಲ್ಲಿಯೇ ಡಿ ಎನ್ ಎಗೆ ಸಂಬಂಧಪಟ್ಟಂಥ ಎಲ್ಲ ಪ ಎಲ್ಲ ರಕ್ತದ ಇದೆಲ್ಲ ಶಾಂಪಲೆಲ್ಲ ತಗೊಂಡು ಕಳಿಸ್ಕೊಟ್ಟಿದ್ದಾರೆ. ಇದಾದ ನಂತರ ಸಹಜವಾಗಿ ಹೈಕೋರ್ಟು ಬೇಲ್ ಕೊಟ್ಟಿದೆ. ಬೇಲ್ ಕೊಟ್ಟಿದ ತಕ್ಷಣವೇ ಆರೋಪಿ ನಿರಪರಾಧಿ ಅಂತ ತಿಳ್ಕೊಬೇಡ್ರಿ, ಟ್ರಯಲ್ ನಡಿಬೇಕು, ಡಿ ಎನ್ ಎ ರಿಪೋರ್ಟ್ ಬರಬೇಕು, ಇದೆಲ್ಲ ಆದ ನಂತರ ನಿಮಗೆ ನ್ಯಾಯ ಸಿಗುತ್ತೆ, ಭಯ ಪಡಬೇಡಿ ಅಂತ ಅವ್ರಿಗೆ ಧೈರ್ಯ ತುಂಬೋಕ್ಕೋಸ್ಕರನೇ ನಾನು ಕುಟುಂಬ ಸಮೇತ ಬಂದು ಅವ್ರಿಗೆ ಧೈರ್ಯ ಹೇಳಿ, ಮತ್ತು ನಮ್ಮ ಕುಲದೇವತೆ ಕಾಳಿಕಾದೇವಿ ಬಾರ್ಕೂರು ಶ್ರೀ ಕಾಳಿಕಾದೇವಿ ದರ್ಶನ ಮಾಡಿಸಿ, ಮತ್ತು ಶ್ರೀಮಠಕ್ಕೆ ಹೋಗಿ ಕೃಷ್ಣನ ದರ್ಶನ ಮಾಡಿಸಿ, ಅಲ್ಲಿ ಮಠಾಧಿಪತಿಗಳ ಜೊತೆ ಈ ಹುಡುಗಿಗೆ ಒಳ್ಳೇದಾಗಬೇಕು, ಆ ಮಗುವಿಗೆ ಒಳ್ಳೇದಾಗಬೇಕು ಅಂತ ಆಶೀರ್ವಾದ ಮಾಡಿ ಅಂತ ಸ್ವಾಮೀಜಿಗಳಲ್ಲಿ ಕೇಳಿಕೊಂಡು ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ದರ್ಶನ ಆಗಿದೆ. ಒಟ್ಟಿನಲ್ಲಿ ಇಂಥ ಪ್ರಕರಣಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗಬೇಕು, ಆ ಮಗುಗೆ ನಿಜವಾದ ತಂದೆ ಯಾರು ಅಂತ ಗೊತ್ತಾಗಬೇಕು, ಮತ್ತು ಎಲ್ರಿಗೂ ಕೂಡ ಒಳ್ಳೇದಾಗಬೇಕು. ಇದಕ್ಕೋಸ್ಕರನೇ ನಾನು ಬಂದೆ. ನಾವು ಭಾಳ ಜನ ಅನ್ಕೋಬೋದು, ಓ ಬೇಲ್ ಸಿಕ್ಬಿಡ್ತು ಇನ್ನು ಈ ಪ್ರಕರಣ ಮುಗಿದೋಯ್ತು ಅಂತ. ಯಾವ ಕಾರಣಕ್ಕೂ ಮುಗಿಯಲ್ಲ. ಇದು ಕೋರ್ಟ್ ಮುಖಾಂತರ ಈಕೆಗೆ ಏನೆಲ್ಲ ನ್ಯಾಯ ಕೊಡಿಸ್ಬೇಕೋ ಅದೆಲ್ಲ ಕೊಡಿಸೋವರೆಗೂ ನಮ್ಮ ಸಮಾಜ, ನಮ್ಮ ಸಮಾಜದ ಈ ಹೆಣ್ಮಗಳ ಬೆನ್ನಿಂದೆ ನಿಂತಿರುತ್ತೆ. ಅದಕ್ಕೋಸ್ಕರನೇ ನಾನು ಬಂದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.